ಮಸೀದಿಯಲ್ಲಿ ದೇವಸ್ಥಾನ ಹುಡುಕುವವರಿಗೆ ಶಾಕ್ ನೀಡುವ ಸುದ್ದಿ ಒಂದು ಬಂದಿದೆ. ಸುದ್ದಿ ಹಳೆಯದಾದರೂ ವ್ಯಾಪಕತೆ ಪಡೆಯುತ್ತಿರುವುದು ಈಗ. ಮಂದಿರಗಳ ನಿರ್ಮಾಣ ಪ್ರಕ್ರಿಯೆಗೆ 1800 ವರ್ಷಗಳ ಇತಿಹಾಸ ಮಾತ್ರವೇ ಇರುವುದು. ಅದಕ್ಕಿಂತ ಮೊದಲು ಭಾರತದಲ್ಲಿ ಇದ್ದದ್ದು ಬೌದ್ಧ ವಿಹಾರಗಳು ಮತ್ತು ಜೈನ ಮಂದಿರಗಳು. ಪುರಾತನ ದೇವಸ್ಥಾನಗಳನ್ನು ಹುಡುಕುತ್ತಾ ಹೋದರೆ ಅಡಿಯಲ್ಲಿ ಸಿಗುವುದು ಒಂದು ಬೌದ್ಧ ವಿಹಾರ ಇಲ್ಲವೇ ಜೈನ ಮಂದಿರ. ಗುಜರಾತ್ ಪ್ರಧಾನಿ ನರೇಂದ್ರ ಮೋದಿಯವರು ತವರು ಖುದ್ದು ಪ್ರಧಾನಿ ನರೇಂದ್ರ modi ದೃಷ್ಟಿಯಾಗಿರುವ ಸೋಮನಾಥ ದೇವಸ್ಥಾನದ ಅಡಿಯಲ್ಲಿ ಇಣುಕಿ ನೋಡಿದ ವರದಿಯೊಂದು ಬಂದಿದೆ. ಸೋಮನಾಥ ಮಂದಿರದ ಕೆಳಗೆ ಹಲವು ಐತಿಹಾಸಿಕ ದಾಖಲೆಗಳು ಪತ್ತೆಯಾಗಿವೆ. ಈ ದಾಖಲೆಗಳನ್ನು ಪತ್ತೆ ಮಾಡುವವರು ಕೋರ್ಟಿನಲ್ಲಿ ಅರ್ಜಿ ಸಲ್ಲಿಸಿದವರಲ್ಲ. ಐಐಟಿ ಗಾಂಧಿನಗರ, ಭಾರತೀಯ ಪುರಾತತ್ವ ಇಲಾಖೆ ಇದನ್ನು ಪತ್ತೆ ಹಚ್ಚಿದೆ. 2017ರ ವಿಷಯವಿದು. ಗ್ರೌಂಡ್ ಪೆನೆಟ್ರೇಟಿಂಗ್ ರಾಡರ್ ಏನೇ GPR ತಂತ್ರಜ್ಞಾನವನ್ನು ಬಳಸಿ ಅಧ್ಯಯನ ನಡೆಸಿದಾಗ ಸೋಮನಾಥ ದೇವಸ್ಥಾನದ ಅಡಿಯಲ್ಲಿ ಕಾಣಿಸಿಕೊಂಡದ್ದು 3 ಮಹಡಿಯ ಕಟ್ಟಡ. ಈ ರಚನೆಗಳು ಭೂಮಿಯಿಂದ 2.5 ಮೀಟರ್, 5 ಮೀಟರ್ ಮತ್ತು 7.3 ಮೀಟರ್ ಆಳದಲ್ಲಿ ಇವೆ. ಇದೇ ಆಳದಲ್ಲಿ ಹುಡುಕುತ್ತಾ ಹೋದಾಗ 12 ಮೀಟರ್ ಆಳದಲ್ಲಿ ಗವಿಗಳು ಮತ್ತು ಬೌದ್ಧ ಶಿಲ್ಪಕಲೆ, ಶಿಲಾಲೇಖನಗಳು, ಬೌದ್ಧ ಧರ್ಮಕ್ಕೆ ಸಂಬಂಧಿಸಿದ ವಿವಿಧ ವಸ್ತು ಪ್ರತಿಕಳಗಳು, ಬೇರೆ ಬೇರೆ ರಚನೆಗಳು ಕಂಡುಬಂದಿವೆ. ಇದನ್ನು ಪತ್ತೆ ಹಚ್ಚಲು ಬಳಸಿದ GPR ತಂತ್ರಜ್ಞಾನ ಭೂಮಿಯ ಆಳದಲ್ಲಿ ಏನಿದೆ ಎಂದು ಹುಡುಕಿ ಹೇಳುವ ಜಗತ್ತಿನ ಶ್ರೇಷ್ಠ ತಂತ್ರಜ್ಞಾನವಾಗಿದೆ. ಈ ಸಂಶೋಧನೆಗೆ ಅನುವು ಮಾಡಿಕೊಟ್ಟದ್ದು ಖುದ್ದು ಪ್ರಧಾನಿ ನರೇಂದ್ರ modi ಎಂದು ಹೇಳಲಾಗ್ತಿದೆ. ಅವರು ನಿರೀಕ್ಷಿಸಿದ್ದು ಒಂದು, ಆದರೆ ಅಲ್ಲಿ ಕಂಡು ಬಂದದ್ದು ಇನ್ನೊಂದು. ಈ ಸಂಶೋಧನಾ ವರದಿ ಒಂದು 4 ವರ್ಷಗಳಾದವು, ಅದು ಬಹಿರಂಗವಾಗದಂತೆ ನೋಡಿಕೊಳ್ಳಲಾಗಿತ್ತು. ಯಾವಾಗ ಇವರು ಮಸೀದಿಯೊಳಗೆ ಮಂದಿರಗಳನ್ನು ಹುಡುಕಲು ಹೊರಟರೋ, ಈಗ ಮಂದಿರಗಳ ಅಡಿಯಲ್ಲಿನ ಜೈನ ಮಂದಿರಗಳು, ಬೌದ್ಧ ವಿಹಾರಗಳು ಸಿಗತೊಡಗಿವೆ. ಭಾರತದಲ್ಲಿ 7 ಮತ್ತು 8ನೇ ಶತಮಾನದಲ್ಲಿ ಹಿಂದೂ ಧರ್ಮವು ಬೌದ್ಧ ಧರ್ಮವನ್ನು ಆವರಿಸಿತು. ಇದು ಇವತ್ತಿನ ಅಥವಾ ಅವತ್ತಿನ ವಿಷಯವಲ್ಲ. ದಿನಗಳಲ್ಲಿ ಕೂತು ತುಲನೆ ಮಾಡಿದರೆ ಹೇಗಾದೀತು? ಭಾರತದಲ್ಲಿ ಈಗ ಬೌದ್ಧರು ಪ್ರಭಾವಿತರಲ್ಲ, ಆದುದರಿಂದ ಸುಮ್ಮನಿದ್ದಾರೆ. ಇಲ್ಲಿಯ ಬೌದ್ಧರನ್ನ ಜಗತ್ತಿನ ಬೌದ್ಧರು ಪರಿಗಣಿಸಿದ್ದಾರೆ. ಆದರೆ ಅವರ ಶಕ್ತಿ ಇನ್ನೂ 1000 ಪಟ್ಟು ಹೆಚ್ಚಾಗಲಿದೆ. ಅಂತೆಯೇ ಅಂಬೇಡ್ಕರರ ಕಾರಣದಿಂದಾಗಿ ಬೌದ್ಧ ಧರ್ಮ ಮತ್ತು ಮತಾಂತರ ಪ್ರಕ್ರಿಯೆ ಈಗಲೂ ಮುಂದುವರೆದಿದೆ. ಮುಂದೊಂದು ದಿನ ಅವರು ಟಕ್ಕರ್ ಕೊಡುವ ಹಂತಕ್ಕೂ ತಲುಪಬಹುದು. ಆಗ ಅವರು ಪುರಾತನ ಮಂದಿರಗಳ ಒಳಗೆ ಬೌದ್ಧ ವ್ಯವಹಾರಗಳನ್ನ ಅಥವಾ ವಿಹಾರಗಳನ್ನ ಹುಡುಕಲು ಹೊರಟ್ರೆ ಏನಾದೀತು? ಇಂತಹ ಅವಾಂತರಗಳು ಭವಿಷ್ಯದಲ್ಲಿ ಸೃಷ್ಟಿಯಾಗದಿರಲಿ ಎಂಬ ಕಾರಣಕ್ಕಾಗಿಯೇ 1991ರಲ್ಲಿ ಧಾರ್ಮಿಕ ಸ್ಥಳಗಳ ಕಾಯ್ದೆಯನ್ನ ಜಾರಿಗೆ ತಂದದ್ದು. ಧಾರ್ಮಿಕ ಸ್ಥಳಗಳ ಸುರಕ್ಷತೆ ಹಾಗೂ ಶಾಂತಿಯ ಸ್ಥಾಪನೆಯ ಉದ್ದೇಶದಿಂದ ಜಾರಿಗೆ ಬಂದಂತಹ ಈ ಕಾನೂನು ಯಾರ ಅವಧಿಯಲ್ಲಿ ಬಾಬ್ರಿ ಮಸೀದಿಯನ್ನ ಒಡೆಯಲಾಗಿತ್ತು, ಅದೇ ನರಸಿಂಹರಾವ್ ಪ್ರಧಾನಿಯಾಗಿದ್ದ ಅವಧಿಯಲ್ಲಿ ಜಾರಿಯಾಗಿದ್ದು. 1947ರ ಆಗಸ್ಟ್ 15ಕ್ಕಿಂತ ಮೊದಲು ಧಾರ್ಮಿಕ ಸ್ಥಳಗಳು ಹೇಗಿದ್ದವೋ ಹಾಗೆಯೇ ಇರಬೇಕು. ಈ ಕಾಯ್ದೆಯನ್ನು ಉಲ್ಲಂಘಿಸಿದರೆ ಜೈಲು ಶಿಕ್ಷೆ ಅಥವಾ ದಂಡ ಅಥವಾ ಎರಡನ್ನೂ ವಿಧಿಸಲು ಅವಕಾಶವಿದೆ.
ಇಂತಹ ಪ್ರಶ್ನೆಗಳನ್ನು ಎತ್ತುವವರಿಗೆ ದಂಡ ವಿಧಿಸುವ, ಶಿಕ್ಷೆ ವಿಧಿಸುವ ಬದಲು ನ್ಯಾಯಾಲಯ ಅರ್ಜಿದಾರರಿಗೆ ಪೂರಕವಾಗಿಯೇ ತೀರ್ಪುಗಳನ್ನು ನೀಡ್ತಾ ಇದೆ. ಮುಂದೆ ಇದೇ ತೀರ್ಪುಗಳನ್ನು ಆಧರಿಸಿ ಜೈನರು, ಬೌದ್ಧರು ಮಂದಿರಗಳ ಅಡಿಯಲ್ಲಿ ಸರ್ವೇಕ್ಷಣೆಗೆ ಅವಕಾಶ ಕೋರುತ್ತಾ ಹೋದರೆ ಏನಾದೀತು ಎಂಬುದಕ್ಕೆ ಗುಜರಾತ್ನ ಸೋಮನಾಥ ದೇವಸ್ಥಾನ ಸಾಕ್ಷಿಯಾಗಿ ನಿಂತಿದೆ. ಇತ್ತೀಚಿನ ಹೇಳಿಕೆಯಲ್ಲಿ ಸಮಾಜವಾದಿ ಪಕ್ಷದ ಪ್ರಮುಖ ನಾಯಕ ಸ್ವಾಮಿ ಪ್ರಸಾದ್ ಮೌರ್ಯ ಹಿಂದೂ ದೇವಾಲಯಗಳ ಪುರಾತತ್ವ ಶಾಸ್ತ್ರದ ಸಮೀಕ್ಷೆಗೆ ಕರೆ ನೀಡಿದ್ದಾರೆ. ದೇವಾಲಯಗಳನ್ನು ಕೆಡವಲಾದ ಬೌದ್ಧ ರಚನೆಗಳ ಮೇಲೆ ನಿರ್ಮಿಸಲಾಗಿದೆ ಎಂದು ಹೇಳಿದ್ದಾರೆ. ಸ್ವಾಮಿ ಪ್ರಸಾದ್ ಮೌರ್ಯ ವಿವಾದಕ್ಕೆ ಹೊಸಬರಲ್ಲವಾದರೂ ಅವರ ಸಮರ್ಥನೆಯು ಹಿಂದೂ ಮುಸ್ಲಿಂ ಬೈನರಿಯನ್ನ ಮೀರಿ ಇತಿಹಾಸವನ್ನ ಅನ್ವೇಷಿಸಲು ಆಸಕ್ತಿದಾಯಕ ಆಹ್ವಾನವಾಗಿದೆ. ಜ್ಞಾನವಾಪಿ ಮಸ್ಜಿದ್ ಸಮೀಕ್ಷೆಗೆ ನ್ಯಾಯಾಲಯವೇ ಆದೇಶ ನೀಡಿದ ಬಳಿಕ ಪ್ರತಿಯೊಂದು ಮಸೀದಿಯಲ್ಲಿ ದೇವಸ್ಥಾನ ಹುಡುಕುವ ಚಾಳಿ ಆರಂಭವಾಗಿ ಬಿಟ್ಟಿದೆ. ಪೂರಿ ಜಗನ್ನಾಥ ದೇವಾಲಯ, ತಿರುಪತಿ ದೇವಾಲಯ ನಮ್ಮದು ಎಂದು ಬೌದ್ಧರು ಹೇಳುತ್ತಾರೆ, ಜೈನರು ಹೇಳುತ್ತಾರೆ. ಇವತ್ತು ನೀವು ಪ್ರಭಾವಿತರು, ನಾಳೆ ಇನ್ಯಾರೋ ಬರುತ್ತಾರೆ ಎಂಬುದನ್ನು ಅಷ್ಟೇ ಇಲ್ಲಿ ಗಮನಿಸಬೇಕಾದ ಅಂಶ.